ನಗರಸಭೆ ಪೇ ಪಾರ್ಕಿಂಗ್ ವಿಷಯ ಸುದ್ದಿಯಾಗುತ್ತಿದ್ದಂತೆ ಎಲ್ಲೆಡೆ ವ್ಯಾಪಕ ವಿರೋಧ ಕೇಳಿಬಂದಿತ್ತು. ಕೂಡಲೇ ಟೆಂಡರ್ ವಜಾಗೊಳಿಸಬೇಕೆಂದು ವರ್ತಕರ ಸಂಘ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಅವರಿಗೆ ಮನವಿ ಸಲ್ಲಿಸಿದರು.
ಚಿಕ್ಕಮಗಳೂರು ನಗರಸಭೆಯಿಂದ ಮತ್ತೆ ಎಂಜಿ ರಸ್ತೆ ಪಾರ್ಕಿಂಗಿಗೆ ಇದೇ ಜನವರಿ ಹತ್ತೊಂಬತ್ತಕ್ಕೆ ಬಹಿರಂಗ ಹರಾಜು ಕರೆದಿದ್ದು, ಈ ಕುರಿತು malnadtv ವರದಿ ಮಾಡಿತ್ತು. ಈ ಬೆನ್ನಲ್ಲೇ ಇದನ್ನ ತಡೆ ಹಿಡಿಯಬೇಕು ಎಂದು ನಗರದ ಪ್ರವಾಸಿ ಮಂದಿರದಲ್ಲಿ ವರ್ತಕ ಸಂಘವು ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಅವರಿಗೆ ಮನವಿ ಸಲ್ಲಿಸಿದರು. ವಾಹನ ನಿಲುಗಡೆಗೆ ಪಾರ್ಕಿಂಗ್ ಶುಲ್ಕ ತೆಗೆದುಕೊಳ್ಳಬೇಕೆಂದು ಮಾಡಿರುವಂತಹ ನಿರ್ಧಾರವನ್ನ ವಜಾ ಮಾಡಬೇಕೆಂದು ಮನವಿ ಸಲ್ಲಿಸಿದ ವರ್ತಕರು, ಎಂಜಿ ರಸ್ತೆಯಲ್ಲಿರುವ ಅಂಗಡಿಗಳಿಗೆ ವ್ಯಾಪಾರವೇ ಕಡಿಮೆಯಾಗಿದೆ. ವ್ಯಾಪಾರಸ್ಥರಿಗೆ ಈ ರೀತಿಯ ಬಾಡಿಗೆ ತೆಗೆದುಕೊಂಡರೆ ತುಂಬಾ ತೊಂದರೆಯಾಗುತ್ತೆ. ಅಷ್ಟೇ ಅಲ್ಲದೆ ನಗರಸಭೆಯ ಎಲ್ಲಾ ತೆರಿಗೆಗಳು ಜಾಸ್ತಿಯಾಗಿದ್ದು ಕಸ ವಿಲೇವಾರಿ ಶುಲ್ಕ ಕೂಡ ಹೆಚ್ಚಾಗಿದೆ. ಇದನ್ನ ಕಡಿಮೆ ಮಾಡಬೇಕೆಂದು ಒತ್ತಾಯಿಸಿದರು. ವ್ಯಾಪಾರಸ್ಥರಿಗೆ ಹಾಗೂ ಸಾರ್ವಜನಿಕರಿಗೆ ಈ ಕುರಿತಾದ ಶಾಶ್ವತ ಪರಿಹಾರವನ್ನ ನೀಡಬೇಕು ಎಂದು ವರ್ತಕರು ಒತ್ತಾಯಿಸಿದ್ದಾರೆ. ಕೂಡಲೇ ಈ ಟೆಂಡರ್ ವಜಾಗೊಳಿಸಬೇಕು, ಇಲ್ಲವಾದರೆ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಎಂದು ಎಚ್ಚರಿಸಿದರು.
ಕರೆಕ್ಟಾಗಿ ಸಿಗ್ತಾರೆ ಹೊರಟರು. ಏನು ವಿಷಯ ಹೇಳಿ?
ಇಲ್ಲ ಇಲ್ಲ ಇಲ್ಲ, ಕನ್ಫ್ಯೂಸ್ ಆಗಿದ್ದಾರೆ ಸರ್. ಪೇ ಪಾರ್ಕಿಂಗ್ ಜೀರೋ ಪಾರ್ಕಿಂಗ್ ಅಲ್ಲ, ನೀವು ಸರಿಯಾಗಿ ಹೇಳಿಲ್ಲ ಸರ್. ಜೀರೋ ಪಾರ್ಕಿಂಗ್ ಅಲ್ಲ ಸರ್, ಪೇ ಪಾರ್ಕಿಂಗ್ ಈಗ ಬಂದಿದೆ. ಇರ್ಲಿ ಇರ್ಲಿ ಬಿಡಿ. ಒಂದ್ ನಿಮಿಷ, ಒಂದ್ ನಿಮಿಷ ತಡಿ ಸರ್, ಒಂದ್ ನಿಮಿಷ, ನಾನೇ ಸರಿಯಾಗಿ ಹೇಳ್ತೀನಿ ಸರ್.
ಒಂದ್ ನಿಮಿಷ, ದಯವಿಟ್ಟು ಯಾರು ಮಾತಾಡಬೇಡಿ ಸರ್.
ಸರ್ ಸರ್ ಕಳೆದ ಎಂಟು ತಿಂಗಳಿಂದ ನಗರಸಭೆಯವರು ಪೇ ಪಾರ್ಕಿಂಗ್ ಮಾಡ್ಲಿಕ್ಕೆ ಅಲ್ಲಿ ಪ್ರಸ್ತಾವ ಮಾಡಿದ್ರು. ಎಸ್ ಮೇಡಮ್, ಆಗ ಇಡೀ ನಮ್ಮ ಪಕ್ಷದ ನೇತೃತ್ವದಲ್ಲೇ ಇಡೀ ವರ್ತಕರ ಸಂಘದವರು, ಇಡೀ ನಗರದ ಜನ ಎಲ್ಲ ವಿರೋಧ ಮಾಡಿದ್ರಿ. ಪೇ ಪಾರ್ಕಿಂಗ್ ಕರೆಕ್ಟ್ ಅಲ್ಲ, ಪೇ ಪಾರ್ಕಿಂಗ್ ಇಂದ ಸಾರ್ವಜನಿಕರು ಹೊರಗಿಂದ ಬರ್ತಕ್ಕಂಥವರಿಗೆ ಅಥವಾ ಅಲ್ಲಿ ವರ್ತಕರಿಗೆ ತೊಂದರೆ ಆಗ್ತದೆ, ಅದು ಬೇಡ ಅನ್ನುವಾಗ ತಾತ್ಕಾಲಿಕ ನಿಲ್ತು ತಮ್ಮ ನಗರಸಭೆ ನಿಲ್ಲಿಸ್ತದ. ಮತ್ತೆ ಈಗ ಅದೇ ಟೆಂಡರ್ ಪ್ರಕ್ರಿಯೆ ಆರಂಭ ಮಾಡಿದ್ದಾರೆ. ಹನ್ನೆರಡನೇ ತಾರೀಕಿಗೆ ಈ ಪೇ ಪಾರ್ಕಿಂಗ್ ನಗರಸಭೆ
ಎಲೆಕ್ಷನ್ ಅಂಗಡಿ ಅಂಗಡಿಗೆ ಒಂದೊಂದು ರೇಟ್ ಫಿಕ್ಸ್ ಮಾಡಿದ್ದಾರೆ.
ಅದು ಮತ್ತೆ ಅದು ಮತ್ತೆ ಅದು ನಗರಸಭೆ ವಿಚಾರ, ಅದು ಸರ್ದಲ್ಲ.
ಇಲ್ಲ ಸರ್, ನಗರಸಭೆ ತೀರ್ಮಾನ ಆಗಿದೆ, ಬಟ್ ಚರ್ಚೆ ಮಾಡಿ ಅದು ನಿರ್ಣಯನ ಏನಿದೆ.
ಬಟ್ ಸ್ಟೇ ಮಾಡ್ಲಿಕ್ಕೆ ತಮಗೆ ಪವರ್ ಇದೆ.
ಖಂಡಿತ.
ರಾಮಚಂದ್ರ, ನಗರಸಭೆ ಮಾಜಿ ಉಪಾಧ್ಯಕ್ಷರು. ಇವತ್ತಿನ ಇವತ್ತು ಜಿಲ್ಲಾ ಸಚಿವರಿಗೆ ಒಂದು ಮನವಿ ಕೊಡಲು ಬಂದಿದ್ದೀವಿ. ಒಂದು ಹಾಂ ಒಂದು ಇವತ್ತು ಹತ್ತೊಂಬತ್ತನೇ ತಾರೀಕಿಂದ ಜೀರೋ ಐದು ಪಾರ್ಕಿಂಗ್ ಶುಲ್ಕ ತಗೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ನಗರಸಭೆಯವರು. ಅದನ್ನು ವಜಾ ಮಾಡಬೇಕಂತ ನಾವು ಕೇಳ್ತಾ ಇದ್ದೀವಿ. ಏಕೆಂದರೆ ಈಗ ಮೇನ್ ರೋಡ್ನಲ್ಲಿ ನಡೀತಿರೋ ವ್ಯಾಪಾರಗಳೇ ಕಮ್ಮಿ, ಅದರಲ್ಲೂ ಈ ಥರ ಬಾಡಿಗೆ ಇದು ತೊಗೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಎರಡನೇದು ಜೀರೋ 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 ಪಾರ್ಕಿಂಗ್ ಮಾಡಿ ವರ್ಷಕ್ಕೆ ಕಮ್ಮಿ ಅಂದರೆ ಏಳು ಎಂಟು ಸಲ ಮಾಡ್ತಾರೆ. ಅದು ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ಸಾಯಂಕಾಲ ಏಳು ಎಂಟು ಗಂಟೆವರೆಗೂ ನಡೆಯುತ್ತೆ. ಆದರೆ ಜನರಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ಅದನ್ನು ವಜಾ ಮಾಡಬೇಕಾಗಿ ನಾವು ಕೇಳಿಕೊಳ್ತೇವೆ. ಎರಡನೇದು ಕಸದ್ದು ಬಗ್ಗೆ. ಕಸದ್ದು ಕ ಎರಡು ವರ್ಷ ಮೊದಲು ಜಾಸ್ತಿ ಮೊದಲು ಆರು ಮೂ ಐವತ್ತು ರೂಪಾಯಿ ಇತ್ತು, ಅದನ್ನು ಎಂಬತ್ತು ಮಾಡಿದರು, ನೂರು ರೂಪಾಯಿವರೆಗೂ ಮಾಡ್ತಿದ್ರು. ಈಗ ಇನ್ನೂ ಜಾಸ್ತಿ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಅದನ್ನು ಸಹ ವಜಾ ಮಾಡಬೇಕಾಗಿ ನಮ್ಮಲ್ಲಿ ಕೋರುತ್ತೇವೆ. ಮೊದಲು ಐನೂರು ರೂಪಾಯಿ ಸಾವಿರ ರೂಪಾಯಿ ಒಳಗಡೆ ಇತ್ತು, ಈಗ ಅದನ್ನು ಐದೈದು ಸಾವಿರ ರೂಪಾಯಿ ಮಾಡಿದ್ದಾರೆ. ಅಲ್ಲಿಂದ ಹೋಟೆಲ್ ಅವ್ರಿಗೂ ಮತ್ತು ಲಾಡ್ಜಿಂಗ್ ಅವರಿಗೆ ಎಲ್ಲರಿಗೂ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಈ ಥರ ಜಾಸ್ತಿ ಮಾಡಿದ್ದಾರೆ. ಇವ್ರಿಗೆ ಯಾರು ಹೇಳೋರು ಕೇಳೋರಿಲ್ಲ. ಊರಲ್ಲಿ ಒಂದು ಪೈಸೆದು ಕೆಲಸ ಮಾಡ್ತಾಯಿಲ್ಲ, ಸುಮ್ಮನೆ ಬರೀ ಏರಿಸ್ತಾ ಇರೋದು, ದುಡ್ಡು ಮಾಡೋದು ಎರಡೇ ಕೆಲಸ ಇಲ್ಲ ನಡೀತಾ ಇದೆ. ಅದರಿಂದ ದಯವಿಟ್ಟು ಈ ಸಲ ನೀವು ಈ ಕಂದಾಯ ಮಾತ್ರ ಜಾಸ್ತಿ, ಇದು ಶಾಪ್ ಲೈಸೆನ್ಸ್ ಜಾಸ್ತಿ ಮಾಡಿದರೆ ನಾವು ಯಾರೂ ಕಟ್ಟೋದಿಲ್ಲ. ಅದನ್ನು ನಾವು ಪ್ರ ಪ್ರೊಟೆಸ್ಟ್ ಮಾಡ್ತೀವಿ, ಚಿಕ್ಕಮಗಳೂರು ಬಂದ್ ಮಾಡ್ತೀವಿ.
ಪಾರ್ಕಿಂಗ್ದು ಪಾರ್ಕಿಂಗ್ ಇದು ರೇಟ್ ಎಷ್ಟು ಅಂತ ಹೇಳಿ.
ಇನ್ನು ಎಷ್ಟು ಅಂತ ಹೇಳಿಲ್ಲ. ಮೊನ್ನೆ ನಾವು ಪೇಪರಲ್ಲಿ ಹತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹಿಂಗೆ ಹಾಕಿದ್ದಾರೆ. ಒನ್ ಅವರ್ಗೆ ಇಷ್ಟು, ಆಮೇಲೆ ಇದಕ್ಕೆ ಇಷ್ಟು ಅಂತ, ನೈಟಿಗೆ ಎಷ್ಟು. ಏನಿದನ್ನು ವ್ಯಾಪಾರ ಇದು? ಇವ್ರಿಗೆ ಏನಂತ ಆಗಿದೆ? ಫಸ್ಟ್ ಪಾರ್ಕಿ ಪಾರ್ಕಿಂಗ್ಗೆ ಜಾಗ ಕೊಡಿ, ಫಸ್ಟ್ ಪಾರ್ಕಿಂಗ್ ಜಾಗ ಕೊಡಿ. ಅದಕ್ಕೆ ಫೀಸ್ ನೀವು ಕೊಡೋಕ್ಕಾಗೋದಿಲ್ಲ ಜಾಗ, ಮತ್ತು ನೀವು ಬರೀ ಜನರಿಗೆ ಮಾತ್ರ ತಾಪತ್ರೆ ಮಾಡ್ತಾಯಿದ್ದೀರಾ. ಅದರಿಂದ ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಿ, ಅದು ನಮ್ಮ ಮನವಿ.
ಚಿಕ್ಕಮಗಳೂರು ನಾಗರಿಕರಿಗೆ ಹಾಗೂ ವರ್ತಕರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಅವೈಜ್ಞಾನಿಕವಾಗಿ ಕಸದ ಬಿಲ್ಗಳನ್ನ ನೂರು, ಇನ್ನೂರು, ಐನೂರು ಥರ ಏರಿಸ್ಬಿಟ್ಟಿದ್ದಾರೆ. ಒಂದೊಂದು ಅಂಗಡಿಗೆ ಒಂದೊಂದು ಥರ ತೊಗೊತಾ ಇದ್ದಾರೆ. ಅದು ನಿಲ್ಲಬೇಕು. ಕಂದಾಯದಲ್ಲೇ ಅವ್ರು ತೊಗೊತಾ ಇದ್ದಾರೆ. ಮತ್ತು ಇದನ್ನು ಕೊಡದೆ ಹೋದರೆ ಹರಾಸ್ಮೆಂಟ್ ಮಾಡ್ತಾರೆ. ಎರಡನೇದಾಗಿ ಟ್ರೇಡ್ ಲೈಸೆನ್ಸ್. ಟ್ರೇಡ್ ಲೈಸೆನ್ಸು ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಬೆಂಗಳೂರಲ್ಲಿ ಮಾತ್ರ ಸ್ವಲ್ಪ ಇದೆ. ಆದರೂ ಇಲ್ಲಿ ಬಾಯಿಗೆ ಬಂದಷ್ಟು ರೇಟ್ ತೊಗೊತಾರೆ, ಐದು ಸಾವಿರ ಹತ್ತು ಸಾವಿರ ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ಮಿನಿಮಮ್ ಇಂತಿಲ್ಲ ಇಪ್ಪತ್ತೈದು ಸಾವಿರ ತನಕನೂ ಕೇಳ್ತಾ ಇದ್ದಾರೆ. ಕೊರೋನಾದಿಂದ ಅಂಗಡಿ ವ್ಯಾಪಾರ ಎಲ್ಲ ಲಾಸ್ ಆಗಿ ವ್ಯಾಪಾರ ಮಾಡೋದೇ ಕಷ್ಟ ಆಗಿದೆ. ಇವತ್ತು ಮಾಲ್ಗಳು ಪ್ರತಿಯೊಂದು ಆಗಿ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ. ಇದರಲ್ಲಿ ಬೇರೆ ಈ ಥರ ಮಾಡಿದ್ರೆ ಮತ್ತು ಎರಡು ವರ್ಷದ ಕಟ್ಟಿ ಮೂರು ವರ್ಷದ ಕಟ್ಟಿ ಅಂತ ತೊಂದರೆಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ನಿಲ್ಲಿಸಿ. ಹಿಂದೆ ಬೇರೆ ನಮ್ಮ ಚಿಕ್ಕಮಗಳೂರು ಬಿಟ್ಟು ಹಾಸನ ಮತ್ತು ಶಿವಮೊಗ್ಗದಲ್ಲೆಲ್ಲ ಐನೂರು ಸಾವಿರ ಇದೆ, ಅದೇ ಬಿಲ್ಲನ್ನು ತಗೋಬೇಕು ಅಂತ ನಾವು ಹೇಳ್ತೀವಿ. ಮತ್ತು ಅದಕ್ಕೆ ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ಸ್ ತೆಗ್ದಕ್ಕಾಗಲ್ಲ. ನೆಕ್ಸ್ಟು ಎಲ್ಲ ಧಾರ್ಮಿಕ ಪ್ರೋಗ್ರಾಮ್ಗಳಿಗೆ ಎಮ್ ಜಿ ರಸ್ತೆ ಪಾರ್ಕಿಂಗ್ ಜೀರೋ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಇದು ಇಡೀ ದಿನ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಅದನ್ನು ನಿಲ್ಲಿಸಬೇಕು. ಬೇಕಿದ್ರೆ ಒಂದು ಎರಡು ಗಂಟೆಗಳ ಕಾಲ ಅಂಗಡಿಯವರು ಸಹಕಾರ ಕೊಡ್ತಾರೆ, ಆ ಟೈಮಲ್ಲಿ ಬೇಕಾದ್ರೆ ಮಾಡ್ಬೋದು. ಇದು ಬೆಳಿಗ್ಗೆಯಿಂದ ಆರು ಗಂಟೆ ಅಂದ್ರೆ ಹತ್ತು ಹತ್ತು ಗಂಟೆ ತನಕ ಅಂತ ಇಡೀ ದಿನಕ್ಕೆ ಜನಕ್ಕೆ ವ್ಯಾಪಾರ ಲಾಸ್ ಆಗ್ತಾಯಿದೆ, ತುಂಬ ತೊಂದರೆ ಆಗ್ತಾಯಿದೆ. ಇವೆಲ್ಲ ವಿಷಯಗಳನ್ನ
ಅಲ್ಲ, ಟೆಂಡರ್ ಕರೆದ್ಯಾರ ಈಗ ಪೇ ಪಾರ್ಕಿಂಗು?
ಪೇ ಪಾರ್ಕಿಂಗ್ ಟೆಂಡರ್ ಹತ್ತೊಂಬತ್ತಕ್ಕೆ ಕರೆದಿದ್ದಾರೆ. ದಯವಿಟ್ಟು ಇದನ್ನು ನಿಲ್ಲಿಸಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಇದನ್ನು ನಿಲ್ಲಿಸದೇ ಹೋದರೆ ನಮ್ಮ ವರ್ತಕ ಸಂಘ ಉಗ್ರವಾದ ಹೋರಾಟ ಮಾಡ್ತೀವಿ. ಮುಂದಿನ ದಿನ ಹೋರಾಟದ ರೂಪುರೇಷೆಗಳೇ ಬೇರೆ ಇರ್ತವೆ ಅನ್ನೋದನ್ನ ನಾವು ಈ ವರ್ತಕ ಸಂಘ ಮತ್ತು ಸಾರ್ವಜನಿಕರಿಂದ ತಿಳಿ ಹೇಳ್ತಾ ಇದ್ದೀವಿ.
ಪೇ ಪಾರ್ಕಿಂಗ್ ಇದು ಎಷ್ಟು ಮಾಡಿದ್ದಾರೆ ಅಂತ?
ಪೇ ಪಾರ್ಕಿಂಗು ಸಿಕ್ಕಾಪಟ್ಟೆ ಮಾಡಿದ್ದಾರೆ, ಅದು ನಮಗೆ ಗೊತ್ತಿಲ್ಲ. ಅದು ಅಲ್ಲಿ ಆ್ಯಕ್ಚುಲಾಗಿ ಅದು ಹತ್ತು ಅಂತ ಹಾಕಿದ್ದಾರೆ, ಮತ್ತು ಟೆಂಡರ್ ಎಷ್ಟಕ್ಕೆ ಹೋಗುತ್ತೆ ಅದರ ಮೇಲೆ ಲೆಕ್ಕ ಬರುತ್ತೆ. ದಯವಿಟ್ಟು ಅದು ತುಂಬ ತೊಂದರೆ ಆಗುತ್ತೆ, ವ್ಯಾಪಾರಸ್ಥರಿಗೂ ತೊಂದರೆ ಆಗುತ್ತೆ, ನಾಗರಿಕರಿಗೂ ತೊಂದರೆ ಆಗುತ್ತೆ. ದಯವಿಟ್ಟು ಅದನ್ನು ನಿಲ್ಲಿಸಬೇಕು. ಹಿಂದೆನೂ ಸಹ ಮೂರು ಸಲ ಮಾಡಿದರು, ನಾವೆಲ್ಲ ಅಪ್ಲಿಕೇಶನ್ಗಳು ಕೊಟ್ಟಿದ್ದಕ್ಕೆ ನಿಲ್ಲಿಸಿದ್ದಾರೆ. ಇದನ್ನು ಶಾಶ್ವತವಾಗಿ ನಿಲ್ಲಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ತೀನಿ.